ನಮಸ್ಕಾರ ರೀ, Riyas Kitchenಗೆ ಸ್ವಾಗತ. ಇವತ್ತು ನೋಡ್ರಿ, ನಾನಿಲ್ಲಿ ಹುರುಳಿಕಾಳು ಮತ್ತು ಒಣಮೀನು ಸಾರು ಮಾಡಿದ್ದೀನಿ ರೀ. ಮಲೆನಾಡು ಶೈಲಿಯೊಳಗೆ ವಿಶೇಷವಾಗಿ ಮಲೆನಾಡು ಸೈಡು ಮಾಡುವಂಥದ್ದು ರೀ. ಈ ಒಂದು ಮಳೆಗಾಲದಾಗ ಆಗಿರ್ಬೋದು, ಯಾವಾಗಲೇ ಆಗಿ ನೋಡಿಕೊಳ್ಳೋಣ ರೀ. ಇದು ಹೇಗೆ ಮಾಡಿರೋದು ಅಂಥೇಳಿ ಸಾಮಗ್ರಿಗಳನ್ನು ನೋಡ್ಕೊಳ್ಳೋಣ ರೀ. ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ ರೀ. ಇವತ್ತು ನೀವು ನೋಡ್ತಾ ಇರ್ಬೋದು ರೀ, ಇಲ್ಲಿ ನಾನು ಒಂದು ಅರ್ಧ ಕಪ್ನಷ್ಟು ಹುರುಳಿಕಾಳನ್ನು ತೊಗೊಂಡಿದ್ದೀನಿ ರೀ, ಮತ್ತು ಕಾಲು ಕಪ್ನಷ್ಟು ಒಣಮೀನು ತೊಗೊಂಡಿದ್ದೀನಿ ರೀ. ಇದು ಮೀನು ಹುರುಳಿಕಾಳು ಒಣಮೀನು ಸಾರು ಚೆನ್ನಾಗಿರುತ್ತೆ ರೀ. ಸಾರು ನೀವು ಒಂದು ಸತಿ ಟ್ರೈ ಮಾಡಿ ನೋಡಿರಿ, ತುಂಬ ಚೆನ್ನಾಗಿರುತ್ತೆ, ತುಂಬ ಒಳ್ಳೆ ಕಾಂಬಿನೇಷನ್ನು. ನಮ್ಮ ಚಾನಲ್ಗೆ ಯಾರು ಹೊಸ ಸಬ್ಸ್ಕ್ರೈಬ್ ಮಾಡಿದ್ದೀರಿ ನಿಮ್ಮೆಲ್ಲರಿಗೆ ಧನ್ಯವಾದಗಳು ರೀ. ಯಾರು ನಮ್ಮ ವಿಡಿಯೋನ ನೋಡ್ತಾ ಇದ್ದೀರಿ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇಲ್ಲಿ ನಾನು ತವಾನ ಬಿಸಿಗೆ ಇಟ್ಕೊಂಡಿದ್ದೇನೆ ರೀ. ಹುರುಳಿಕಾಳು ನೀವು ಹಾಗೆ ಹಾಕೊಂಡ್ರೆ ಹಾಕ್ಕೋಬೋದು, ಇಲ್ಲ ಅಂದರೆ ಒಂದು ಸ್ವಲ್ಪ ಈ ಥರನೇ ಹುರಿದ್ಬಿಟ್ಟು ಹಾಕೊಂಡ್ರು, ಇದು ಹುರಿದ್ಬಿಟ್ಟು ಹಾಕೊಂಡ್ರೆ ಟೇಸ್ಟು ಚೆನ್ನಾಗಿರುತ್ತೆ ರೀ. ಇವಾಗ ನಮ್ಮದು ಹುರುಳಿಕಾಳು ನೋಡ್ಬೋದು ರೀ, ಕಲರು ಚೇಂಜ್ ಆಗಿದೆ. ಸ್ವಲ್ಪನೇ ನಮಗಿದು ಫ್ರೈ ಆದ್ರಪ್ಲೇನೆ ಒಳ್ಳೆ ಪರಿಮಳ ಬರುತ್ತೆ ರೀ. ಸ್ಟವನ್ನು ಆಫ್ ಮಾಡ್ಕೋಬೇಕ್ರಿ. ನಾನು ಸ್ಟವನ್ನು ಆನ್ ಹುರುಳಿಕಾಳು ತೆಗೆದು ಇಟ್ಕೊಂಡಿದ್ದೀನಿ ರೀ. ಸ್ವಲ್ಪನೇ ಇದು ತಣ್ಣಗಾಗಿದೆ. ಇವಾಗ ಹುರುಳಿಕಾಳು ನಾನು ಮೀನಿಗೆ ನೀರು ಬಿಸಿ ಮಾಡ್ತಾ ಇದ್ದೀನಿ ರೀ. ಇವಾಗ ನಾ ಇಲ್ಲಿ ಕುಕ್ಕರ್ ತೊಗೊಂಡಿದ್ದೀನಿ. ಹುರುಳಿಕಾಳು ಕುಕ್ಕರ್ಗೆ ಹಾಕೊಳ್ಳೋಣ ರೀ. ಇವಾಗ ಈ ಹುರುಳಿಕಾಳು ನೋಡ್ರಿ, ಇದಕ್ಕೆ ಹಾಕೊಳ್ಳೋಣ. ತುಂಬ ಬೇಗ ಆಗುತ್ತೆ ಈ ಥರ ಆದರೆ. ಇಲ್ಲಿಲ್ಲ ಅಂತಂದರೆ ನೀವು ಹುರಿದ್ಬಿಟ್ಟು ನೆನೆಸಿ ಬೇಯಿಸ್ಕೊಂಡ್ರೂ ಆಗುತ್ತೆ ರೀ, ಹಾಗೇನು ವಿಜಿಲ್ ಮಾಡಿದ್ರೂ ಆಗುತ್ತೆ. ಇವಾಗ ನೋಡ್ಬೋದು ರೀ, ನಮ್ಮದು ಹುರುಳಿಕಾಳು ಒಂದು ಸತಿ ವಾಶ್ ಮಾಡ್ಕೊಂಡಿದ್ದೇನೆ. ಇದಕ್ಕೇನೆ ಸ್ವಲ್ಪನೇ ಅರಿಶಿನವನ್ನು ಹಾಕ್ಕೊಂಡಿದ್ದೇನೆ. 1 ಟೇಬಲ್ ಸ್ಪೂನು ಆಯಿಲನ್ನು ಹಾಕ್ಕೊಳ್ಳೋಣ ರೀ. ಇದನ್ನು ಒಂದೆರಡು ವಿಜಿಲ್ ಮಾಡಿಸ್ಬೇಕು. ಇವಾಗ ನಾನು ಇದನ್ನು ಸ್ಟವನ್ನು ಆನ್ ಮಾಡಿ ಕುಕ್ಕರನ್ನು ವಿಜಿಲ್ ಮಾಡಿಸ್ಕೊಳ್ಳೋಣ ರೀ ಒಂದೆರಡು. ಇವಾಗ ನಮ್ಮದು ಮೀನು ಇದಕ್ಕೆ ಹಾಕ್ಕೊಂಡಿದ್ದೇನೆ ರೀ. ಇವಾಗ ನೀರು ನಮ್ಮದು ಕುದಿ ಬರ್ತಾ ಇದೆ. ಇವಾಗ ಬಿಸಿ ನೀರೇ ನೋಡ್ರಿ, ಇದಕ್ಕೇನೆ ಹಾಕ್ಕೊಳ್ಳೋಣ. ಕೆಲವು ಇದು ಬಿಸಿನೀರಿಗಾದರೆ ಸ್ವಲ್ಪ ಚೆನ್ನಾಗಿ ಇದ್ರೊಳಗಿರುವಂಥದ್ದು ಉಪ್ಪಿನಂಶನೂ ಕಮ್ಮಿ ಆಗುತ್ತೆ. ಇವಾಗ ಮಳೆಗಾಲ ದಿನ ನೋಡ್ರಿ, ಅಲ್ಲಿ ಮತ್ತು ಚಳಿಗಾಲ ಟೈಮ್ನಲ್ಲಿ ಇದ್ದಂಗೆ ಈ ಥರ ಇರಲ್ಲ. ಈ ಥರ ನಾವು ಬಿಸಿನೀರಿನಲ್ಲಿ ಹಾಕ್ಕೊಂಡು ಇದನ್ನು ಈ ಥರ ತೆಗೆದು ಇಟ್ಕೋಬೇಕ್ರಿ. ಇವಾಗ ನಾವು ಇದು ಮೀನು ಚೆನ್ನಾಗಿ ಈ ಥರನೇ ಸ್ವಲ್ಪ ತುಂಬ ಬಿಸಿ ಇರ್ತದೆ ನೋಡ್ರಿ, ಕೈ ಹಿಡ್ಲಿಕ್ಕಾಗಲ್ಲ. ಹಾಗಾಗಿ ನಾವು ಸಪ್ರೇಟಾಗಿಯೇ ಈ ಥರನೇ ತೆಗೆದು ಇಟ್ಕೋಬೇಕು ಎಲ್ಲ ಮೀನನ್ನು. ಇವಾಗ ನಮ್ಮದು ಎಲ್ಲ ಮೀನನ್ನು ನಾನು ಇದರಲ್ಲಿ ತೆಗೆದು ಇಟ್ಕೊಂಡಿದ್ದೇನೆ ರೀ. ಇವಾಗ ನಾನು ಇಲ್ಲಿ ತಣ್ಣ ನೀರನ್ನು ತೊಗೊಂಡಿದ್ದೇನೆ ರೀ. ತಣ್ಣ ನೀರಿನಲ್ಲಿ ಹಾಕ್ತಾಯಿದ್ದೀನಿ ರೀ. ನಾವು ಅವಾಗ ಬಿಸಿನೀರಿನಾಗ ತೊಳೆದಿದ್ದೇವೆ ರೀ. ಬಿಸಿನೀರಿನಲ್ಲಿ ತೊಳೆದ್ರೆ ಒಂದು ಸರ್ತಿ ಚೆನ್ನಾಗಿ. ಇವಾಗ ನಾನು ಇದು ಇನ್ನೊಂದು ವಾಶ್ ನೋಡಿರಿ, ಸ್ವಲ್ಪ ಇದು ಚೆನ್ನಾಗಿ ತೊಳ್ಕೊಬೇಕು. ಮರಳು ಮರಳು ಥರ ಇರುತ್ತೆ ರೀ. ಹಾಗಾಗಿ ಇದನ್ನೇ ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ಇವಾಗ ಇದನ್ನು ನೋಡಿರಿ, ನಾವು ಇದ್ರೊಟ್ಟಿಗೆ ವಾಶ್ ಮಾಡ್ಕೊಂಡಿದ್ದೇವೆ. ಸ್ವಲ್ಪ ಅವಾಗಿನಕಿನಲ್ಲೂ ಇವಾಗ ಸ್ವಲ್ಪ ಕ್ಲೀನ್ ಆಗಿದೆ. ಅಂದರೆ ಒಂದು ಎರಡು ವಾಶ್ ಮಾಡಬೇಕು, ಚೆನ್ನಾಗಿರುತ್ತೆ.
ಇವಾಗ ನಮ್ಮದು ಒಂದು ವಿಜಿಲ್ ಆಗಿದೆ ರೀ. ಇವಾಗ ನಮ್ಮದು 2 ವಿಜಿಲ್ ಆಗಿದೆ. ನಾನು ಸ್ಟವ್ ಆಫ್ ಮಾಡ್ತಾ ಇದ್ದೇನೆ. ಇವಾಗ ನೋಡ್ಬೋದು ರೀ, ಇಲ್ಲಿ ನಾನು ಹುಣಸೆ ಹಣ್ಣನ್ನು ಸ್ವಲ್ಪನೇ ಇಟ್ಕೊಂಡಿದ್ದೇನೆ. ಇದು ಹುಣಸೆ ಹಣ್ಣು ಹಾಕಲೇಬೇಕ್ರಿ, ಅಂದರೆ ಇದು ಟೊಮೊಟೊಕ್ಕೆ ಅಷ್ಟು ಟೇಸ್ಟ್ ಬರೋದಿಲ್ಲ. ಸ್ವಲ್ಪ ಹುಣಸೆ ಹಣ್ಣನ್ನು ನೆನೆಸ್ತಾ ಇದ್ದೇನೆ. ಇವಾಗ ನೋಡ್ಬೋದು, ಇಲ್ಲಿ 1 ಟೇಬಲ್ ಸ್ಪೂನ್ ಆಯಿಲ್ ಇಟ್ಕೊಂಡಿದ್ದೇನೆ ರೀ. ಇದಕ್ಕೆ ನೋಡಿರಿ, ಇವಾಗ ನಾನು ಒಂದು ಮೀಡಿಯಮ್ ಸೈಜಿಂದ ಈರುಳ್ಳಿಯನ್ನು ಸಣ್ಣಕ್ಕೆ ಈ ಥರನೇ ಕಟ್ ಮಾಡ್ಕೊಂಡಿನಿ, ಸ್ವಲ್ಪ ದಪ್ಪ ದಪ್ಪನೇ. ಇದನ್ನು ಸ್ವಲ್ಪ ಫ್ರೈ ಮಾಡಬೇಕು. ಇವಾಗ ನೋಡೋದ್ರಿ, ಇದನ್ನು ಸ್ವಲ್ಪನೇ ನಾವು ಫ್ರೈ ಮಾಡ್ಕೋಬೇಕು. ಅಂದರೆ ಇದು ಸ್ವಲ್ಪ ನಮ್ಮದು ಈರುಳ್ಳಿ ಇವಾಗ ನಮ್ಮದು ಹಾಫ್ ಫ್ರೈ ಆಗಿದೆ ರೀ ಈರುಳ್ಳಿ. ಇವಾಗ ಇದಕ್ಕೇ ನೋಡಿರಿ, ನಾನಿಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನ್ನಷ್ಟು ಇದು ಸಿಪ್ಪೆ ತೆಗೆದಿದ್ದು ಸಾಸಿವೆ, ಸಿಪ್ಪೆ ಇದ್ದಿದ್ದು ಅದನ್ನು ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಮತ್ತು ಜೀರಿಗೆ ತೊಗೊಂಡಿದ್ದೀನಿ ರೀ ಒಂದು ಅರ್ಧ, ಇದು ಒಂದು ಅರ್ಧ ಚಮಚ ಕಾಳು ಮೆಣಸು ತೊಗೊಂಡಿದ್ದೀನಿ. ಸ್ವಲ್ಪನೇ ಧನಿಯಾ ತೊಗೊಂಡಿದ್ದೀನಿ ರೀ, ಒಂದು 2.5 ಟೇಬಲ್ ಸ್ಪೂನು. ಇವಾಗ ನಾವು ಇದಕ್ಕೇನೆ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕ್ರಿ. ಇದನ್ನು ಇದರೊಳಗೆ ಸ್ವಲ್ಪನೇ ಸ್ವಲ್ಪ ಹೊತ್ತು, ಅಂದರೆ ಧನಿಯಾ ಸ್ವಲ್ಪ ದಪ್ಪ, ಸ್ವಲ್ಪ ಬೇಗ ನಮಗೆ ಫ್ರೈ ಆಗೋದಿಲ್ಲ, ಹಾಗಾಗಿ ಫಸ್ಟಿಗೆ ನಾನು ಇದನ್ನು ಹಾಕ್ಕೊಂಡಿದ್ದೇನೆ. ಇವಾಗ ನಮ್ದು ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗಿದೆ ರೀ ಈರುಳ್ಳಿ. ಈ ಟೈಮ್ನಲ್ಲೇ ನಾವು ಇಟ್ಕೊಂಡಿರುವಂತಹ ಸಾಸಿವೆ, ಕಾಳುಮೆಣಸು, ಜೀರಿಗೆಯನ್ನು ಹಾಕ್ಕೊಳ್ಳೋಣ ಇದಕ್ಕೇನೆ. ಇದು ಹಾಕೊಂಡು ಒಂದು ನಿಮಿಷಗಳ ಕಾಲ ಸ್ವಲ್ಪ ಇದು ಫ್ಲೇಮು ಸ್ಲೋನೇ ಇಡಬೇಕ್ರಿ. ನಾನಿಲ್ಲಿ ಒಂದು ಟೊಮೆಟೊನೇ ಇಟ್ಕೊಂಡಿದ್ದೇನೆ ರೀ. ಇವಾಗ ಟೊಮೆಟೊನ ಹಾಕೋತಾ ಇದ್ದೀನಿ. ಟೊಮೆಟೊ ಹಾಕೊಂಡು ಇದು ಸ್ವಲ್ಪನೇ ಇದರೊಟ್ಟಿಗೆ ಬಾಡಿಸ್ಕೊಳ್ಳೋಣ ರೀ. ನಮ್ಮದೆಲ್ಲವನ್ನ ಇದ್ರ ಜೊತೆಗೇ ಒಂದು ಸ್ವಲ್ಪ ಸ್ವಲ್ಪನೇ ಬಾಡಿಸ್ಕೋಬೇಕ್ರಿ. ನಿಮಗೆ ಬೇಕಿದ್ರೆ ಒಣ ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಯಾವುದಿದ್ದನ್ನು ಹಾಕ್ಬೋದು. ಈ ಸಾರು ನೋಡ್ರಿ ಸ್ವಲ್ಪ ತೆಳ್ಳಗೆ ಬರ್ತದ, ದಪ್ಪ ಬರೋದಿಲ್ಲ. ಹುರುಳಿಕಾಳು ಸಾರು ತೆಳ್ಳಗೆ ಬರುತ್ತೆ. ಇವಾಗ ಸ್ವಲ್ಪ ಇದು ಫ್ರೈ ಆಗ್ತಾ ಇದ್ದಾಗೆ ನೋಡ್ರಿ, ಇಲ್ಲಿ ಒಂದು ಸ್ವಲ್ಪ ಕಾಲು ಪೀಸ್ನಷ್ಟು ಕಾಯಿ ತುರಿ ತೊಗೊಂಡಿನಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಸ್ವಲ್ಪನೇ ಸ್ವಲ್ಪ ಶುಂಠಿಯನ್ನು ತೊಗೊಂಡಿದ್ದೀನಿ ರೀ. ಇದನ್ನು ಹಾಕಿ ಜಸ್ಟ್ ನಾವು ಒಂದು 5ರಿಂದ 6 ಸೆಕೆಂಡು ಸ್ವಲ್ಪನೇ ನಾವು ಮಾಡೋದಿರೋದಿಲ್ಲ, ಸ್ವಲ್ಪ ಆದರೆ ಸಾಕು. ಈಗ ನಾನು ಸ್ಟವನ್ನು ಆಫ್ ಮಾಡ್ತಾ ಇದ್ದೀನಿ. ಇವಾಗ ನಮ್ಮದು ಕುಕ್ಕರನ್ನು ನೋಡೋಣ ರೀ. ಸ್ವಲ್ಪನೇ ನಮ್ಮದು ಕುಕ್ಕರು ಬಿಟ್ಕೊಂಡಂಗಾಗಿದೆ. ಇವಾಗ ನಮ್ಮದು ಕುಕ್ಕರನ್ನು ಓಪನ್ನು ಮಾಡ್ತಾ ಇದ್ದೀನಿ ರೀ. ನೋಡ್ಬೋದು, ತುಂಬ ನೀರಂತೂ ಆಗಿಲ್ಲ ರೀ. ನಮ್ಮದು ಕುಕ್ಕರು ಚೆನ್ನಾಗಿ ನಮ್ಮದು ಮೆತ್ತಗೆ ಬೆಂದಿದೆ. ಅಂದರೆ ತುಂಬ ಮೆತ್ತಗೂ ಇಲ್ಲ, ತುಂಬ ಗಟ್ಟಿಗೂ ಇಲ್ಲ. ನೋಡ್ಬೋದು, ನಮ್ಮದು ಕಾಳು ಬೇಯಿಸ್ಕೊಂಡಿದ್ದೇವೆ ರೀ. ನಾವು ಇವಾಗ ನೋಡಿರಿ, ಇದು ಹುಣಸೆ ಹಣ್ಣನ್ನು ಸ್ವಲ್ಪನೇ ಈ ಥರನೇ ತೆಗೆದಿಟ್ಕೊಳ್ಳೋಣ ರೀ. ನಿಮಗೆ ಇಷ್ಟ ಇತ್ತಂದರೆ ಇದು ಎಲೆ, ಹುಣಸೆ ಎಲೆನೇ ಈ ಥರ ನೆನೆಸ್ಬಿಟ್ಟು ಮಿಕ್ಸಿಗೆ ಮಸಾಲ ಜೊತೆಗೇ ನೀವು ಮಿಕ್ಸಿಗೆ ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ. ರಸ ರೆಡಿ ಆಗಿದೆ ರೀ ನಮ್ಮದು. ಇವಾಗ ನಾನು ಮಿಕ್ಸಿ ಜಾರ್ ತೊಗೊಂಡಿದ್ದೇನೆ ರೀ. ನಮ್ಮದು ಮಸಾಲೆ ಸ್ವಲ್ಪನೇ ಇದನ್ನು ತಣ್ಣಗಾಗಿದೆ ರೀ. ನಾನು ಇದನ್ನು ಮಿಕ್ಸಿಗೆ ಹಾಕೊಳ್ಳೋಣ ರೀ.
ಇವಾಗ ನೋಡ್ಬೋದು ರೀ, ನಾನು ಸ್ವಲ್ಪನೇ ಉಪ್ಪು ಸ್ವಲ್ಪ ಹಾಕತ್ತಾ ಇದ್ದೀನಿ. ಅಂದರೆ ಇದು ಉಪ್ಪಿರುತ್ತೆ ನೋಡ್ರಿ, ಹಾಗಾಗಿ ಸ್ವಲ್ಪ ನೋಡಿನೇ ನಾವು ಉಪ್ಪು ಹಾಕೋಬೇಕು. ನೋಡ್ಬೋದು, ನಾನು 1 ಚಮಚದಷ್ಟು ಅಚ್ಚ ಖಾರದ ಪುಡಿಯನ್ನು ಹಾಕೋತಾ ಇದ್ದೀನಿ. ಸ್ವಲ್ಪನೇ ಇದಕ್ಕೆ ನೀರನ್ನು ಹಾಕಿ ಚೆನ್ನಾಗಿ ನೈಸಾಗಿ ಮಿಕ್ಸಿ ಮಾಡ್ಕೋಬೇಕ್ರಿ. ಇವಾಗ ನೋಡ್ಬೋದು ರೀ, ನಾನು ಇದನ್ನು ನೈಸಾಗಿಯೇ ಮಿಕ್ಸಿ ಮಾಡ್ಕೊಂಬಂದಿದ್ದೀನಿ ರೀ. ಇವಾಗ ನಾನಿಲ್ಲಿ 1-2 ಟೇಬಲ್ ಸ್ಪೂನ್ ಆಯಿಲು ಬಿಸಿ ಮಾಡ್ಕೋತಾ ಇದ್ದೀನಿ ರೀ. ಇದಕ್ಕೆ ನೋಡಿರಿ, ಇದು ಈರುಳ್ಳಿಯನ್ನು ಒಂದು ಸಣ್ಣ ರೀ, ಸ್ವಲ್ಪ ಕ್ವಾಂಟಿಟಿಯಲ್ಲಿ ಮಾಡ್ತಾ ಇದ್ದೀನಲ್ರಿ. ಜಾಸ್ತಿ ಮಾಡಿದ್ರೆ ದೊಡ್ಡದು ಹಾಕೋಬೋದು ಈರುಳ್ಳಿ. ಇದು ಒಗ್ಗರಣೆಗಂತೆ ಸಣ್ಣ ಸಣ್ಣದು ತೊಗೊಂಡಿದ್ದೀನಿ. ಇವಾಗ ನಮ್ಮದು ಈರುಳ್ಳಿ ನೋಡಿರಿ ಗೋಲ್ಡನ್ ಬ್ರೌನ್ ಆಗಿದೆ. ನಮ್ಮದು ಈರುಳ್ಳಿ ಸ್ವಲ್ಪನೇ ಇದು ಗೋಲ್ಡನ್ ಬ್ರೌನ್ ಆದರೆ ಸಾಕ್ರಿ. ನಾವು ಇದಕ್ಕೆ ನೋಡಿರಿ ಫಸ್ಟಿಗೆ ನೋಡಿರಿ ಹುಣಸೆ ರಸವನ್ನು ಹಾಕೊಳ್ಳೋಣ. ಇವಾಗ ನಾನು ಮಸಾಲ ಎಲ್ಲ ಇದಕ್ಕೇ ತೆಗೆದು ಇಟ್ಕೊಂಡಿದ್ದೇನೆ ರೀ. ಇವಾಗ ನಮ್ಮದು ಮಸಾಲ ನೋಡಿರಿ ಇದಕ್ಕೇ ಹಾಕೊಳ್ಳೋಣ. ಇದು ಸ್ವಲ್ಪ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕ್ರಿ. ಇದನ್ನು 1-2 ನಿಮಿಷಗಳ ಕಾಲ ಚೆನ್ನಾಗಿ ಇದರಲ್ಲಿ ಮಿಕ್ಸ್ ಮಾಡಬೇಕ್ರಿ. ಸ್ವಲ್ಪ ಇದು ಬೇಯಬೇಕು. ಇವಾಗ ಇದಕ್ಕೇನೆ ನೋಡ್ರಿ, ನಾವು ಇಟ್ಕೊಂಡಿರುವಂಥ ತೊಳೆದು ಇಟ್ಕೊಂಡಿರುವಂಥ ಮೀನನ್ನು ಹಾಕಿ ಇದಕ್ಕೇನೆ ಫ್ರೈ ಮಾಡಬೇಕ್ರಿ. ಸ್ವಲ್ಪ ಇದು ಮೀನದು ಹುರುಳಿಕಾಳು ಸ್ವಲ್ಪ ಡಿಫ್ರೆಂಟ್ ಇರುತ್ತೆ ರೀ. ಮಾಮೂಲಿ ಮಾಡೋದು ಮೀನ್ಕಿನಲ್ಲೂ ಇದು ಒಂದು ಸ್ವಲ್ಪನೇ ಬೇರೆಯೇ ಇರುತ್ತೆ. ಇದನ್ನು 1 ನಿಮಿಷಗಳ ಕಾಲ ಬಿಸಿ ಮಾಡ್ಕೊಂಡಿದ್ದೆ ರೀ. ನಾನಿದು ಸ್ವಲ್ಪ ಜಾರ್ ತೊಳೆದಿದ್ದು ನೀರನ್ನು ಸಹ ಇದರೊಳಗೆ ಹಾಕೋತಾ ಇದ್ದೀನಿ ರೀ. ಇದನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡೋಣ. ಇದು ನಾವು ಇನ್ನು ಹುರುಳಿಕಾಳು ನೀರು ಹಾಕಂದಾಗ ಚೆನ್ನಾಗಿ ನಮಗೆ ತೆಳುವಾದಂಥ ಸಾರು ರೆಡಿಯಾಗುತ್ತೆ. ಇವಾಗ ನಮ್ಮದು ಚೆನ್ನಾಗಿ ಕುದಿ ಬರ್ತಾ ಇದೆ ರೀ. ನಾವು ಇಟ್ಕೊಂಡಿರುವಂತಹ ಹುರುಳಿಕಾಳನ್ನು ಇದಕ್ಕೆ ಹಾಕ್ಕೊಳ್ಳೋಣ ರೀ. ನೋಡ್ಬೋದು, ಇದರೊಳಗೆ ಸ್ವಲ್ಪ ನೀರಿತ್ತು ನೋಡಿರಿ, ಹಾಗಾಗಿ ಸ್ವಲ್ಪ ಇದು ನಮಗೆ ಹುರುಳಿಕಾಳು ಸ್ವಲ್ಪ ತೆಳುವೇ ಇರಬೇಕು ರೀ, ತುಂಬ ಗಟ್ಟಿ ಇರಬಾರ್ದು. ನೋಡ್ಬೋದು ನಮ್ಮದು ಹುರುಳಿಕಾಳಿಂದು ಮತ್ತು ಒಣಮೀನು ಸಾರು. ಇವಾಗ ನಮ್ಮದು ಕುದಿ ಬರ್ತಾ ಇದೆ ರೀ. ಇದೊಂದು 2ರಿಂದ 3 ನಿಮಿಷಗಳ ಕಾಲ ಚೆನ್ನಾಗಿ ಬೆಂದರೆ ಸಾಕ್ರಿ. ಸ್ವಲ್ಪನೇ ನಮಗೆ ಇದು ಕಡಿಮೆ ಆಗಿದೆ ರೀ ಉಪ್ಪು, ಹಾಗಾಗಿ ಉಪ್ಪು ಸೇರಿಸ್ತಾ ಇದ್ದೀನಿ. ಇದನ್ನು ಉಪ್ಪನ್ನು ಹಾಕಿದ್ಮೇಲೆ ಇದನ್ನು ಚೆನ್ನಾಗಿ ಒಂದು ಮಿಕ್ಸ್ ಮಾಡಿಬಿಟ್ಟು ಇದನ್ನು ನಾವು ಚೆನ್ನಾಗಿ ಬೇಯಿಸ್ಬೇಕು. ಇವಾಗ ನೋಡಿರಿ, ಮುಚ್ಚಳವನ್ನು ಮುಚ್ಚಿ ಒಂದು 3 ನಿಮಿಷಗಳ ಕಾಲ ಇದನ್ನು ಬೇಯಿಸೋಣ. ಇವಾಗ ನೋಡ್ಬೋದು ರೀ, ನಮ್ಮದು ಒಂದು 3 ನಿಮಿಷಗಳ ಕಾಲ ಆಗಿದೆ. ನೋಡ್ಬೋದು, ನಮ್ಮದು ಆಯಿಲೆಲ್ಲ ಬಿಟ್ಕೊಂಡಂಗೆ ಆಗಿದೆ ರೀ. ನಾನು ಇದನ್ನು ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ ರೀ. ನಮ್ಮದು ಮೀನು ಒಣ ಮೀನು ಸಾರು ಹುರುಳಿಕಾಳು ಸಾರು ರೆಡಿಯಾಗಿದೆ ರೀ. ಇವಾಗ ನಾನು ಕೊನೆಯದಾಗಿ ನಾನು ಇದ್ರೊಳಗೆ ನೋಡಿರಿ ನಮ್ಮದು ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೇನೆ. ಇವಾಗ ನೋಡ್ಬೋದು ರೀ, ನಮ್ಮದು ಹುರುಳಿಕಾಳು ಒಣ ಮೀನು ಸಾರು ಅಂದರೆ ಮಲೆನಾಡು ಶೈಲಿಯಲ್ಲಿ ಯಾವ ಥರ ಮಾಡ್ತಾರೆ ಆ ಥರನೇ ಮಾಡಿದ್ದೀನಿ ರೀ. ತುಂಬ ಟೇಸ್ಟಾಗಿರುತ್ತೆ. ನೀವು ಮನೆಯಲ್ಲಿ ಒಂದು ಸತಿ ಟ್ರೈ ಮಾಡ್ರಿ ನೋಡಿರಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.